ಎಲ್ಲರಿಗೂ ನಮಸ್ಕಾರ. ಚುಕ್ಕಿ ಗಾರ್ಡನ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ನಿಮ್ಮ ಜೊತೆ ನಾನು ನರ್ಸರಿಯಿಂದ ತಂದಿರುವ ಬೋಗನ್ವಿಲ್ಲಾ ಗಿಡಗಳ ರೀಪಾಟ್ ಮಾಡ್ತಾಯಿದ್ದೀನಿ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಾಯಿದ್ದೀರಾ, ಮರೆಯದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ. ನನಗೆ ಇದರಿಂದ ಮೋಟಿವ್ ಸಿಕ್ಕಿದಂಗೆ ಆಗುತ್ತೆ. ಈಗ ನಾನು ನರ್ಸರಿಯಿಂದ ತಂದಿರುವ ಬೋಗನ್ವಿಲ್ಲಾ ಗಿಡಗಳನ್ನ ರೀಪಾಟ್ ಮಾಡ್ತಾಯಿದ್ದೀನಿ. ಇದು ನರ್ಸರಿಯಿಂದ ತಂದಿರುವಂಥ ಪಾಟು ಹತ್ತು ಇಂಚಿದು ಅರವತ್ತು ರೂಪಾಯಿ. ಇದು ಮೂರು ಬೋಗನ್ವಿಲ್ಲಾ ಗಿಡ ತಂದಿರೋದ್ರಿಂದ ನಾಲ್ಕು ಪಾಟ್ ತಂದಿಟ್ಕೊಂಡಿದ್ದೀನಿ. ಈ ಬೋಗನ್ವಿಲ್ಲಾ ಗಿಡಗಳಿಗೆ ಇಂತಿಷ್ಟೇ ನಿರ್ದಿಷ್ಟವಾದಂಥ ಪಾಟ್ ಮಿಕ್ಸ್ ಏನು ಬೇಕಿಲ್ಲ. ಸಾಧಾರಣ ಮಣ್ಣು ಮತ್ತು ಮರಳು ಅಷ್ಟಿದ್ದರೆ ಸಾಕಾಗುತ್ತೆ. ಆದರೆ ನಾನು ಮನೆಯಲ್ಲೇ ನನ್ನ ಹತ್ರ ಒಣಗಿರುವ ಎಲೆ ಹಾಗೂ ಒಣಗಿಸಿಟ್ಕೊಂಡಿರುವ ಕಿಚನ್ ವೇಸ್ಟ್ ಗೊಬ್ಬರ ಇರೋದರಿಂದ ಅದನ್ನು ಈ ಪಾಟ್ ಮಿಕ್ಸಲ್ಲಿ ನಾನು ಉಪಯೋಗಿಸ್ಕೊತಾ ಇದ್ದೀನಿ. ಈ ಪಾಟ್ಗಳಲ್ಲಿ ಸುಮಾರು ಒಂಬತ್ತರಿಂದ ಹನ್ನೆರಡು ಹೋಲ್ಗಳಿರುತ್ತೆ. ಇದಕ್ಕೆ ನಾನು ತೆಂಗಿನಕಾಯಿ ಚಿಪ್ಪು ಅಥವಾ ಗ್ರೀನ್ ನೆಟ್ ಪೀಸ್ ಇದ್ದರೆ, ಮತ್ತು ಒಡೆದೋಗಿರೋ ಪಾಟು ಮಣ್ಣಿನ ಪಾಟ್ ಪೀಸ್ ಇದ್ದರೆ, ಅಥವಾ ಈ ಪ್ಲ್ಯಾಸ್ಟಿಕ್ದು ಚೀಲ ಬರ್ತಲ್ಲ ಅದಿದ್ದರೂ ಸಹ ನಾನು ಅದನ್ನೆಲ್ಲನೂ ಸಹ ಪಾಟ್ ಕೆಳಗಡೆ ಹಾಕೋಕ್ಕೆ ಉಪಯೋಗಿಸ್ಕೊತಾ ಇದ್ದೀನಿ. ಈಗ ನಾನು ತೆಂಗಿನಕಾಯಿ ಚಿಪ್ಪಿರನ್ನ ಉಪಯೋಗಿಸ್ಕೊತಾ ಇದ್ದೀನಿ. ಮೊದಲು ಇರುವ ಹೋಲ್ಗೆಲ್ಲನೂ ನಾನು ಅದರಿಂದ ಫಿಲ್ ಮಾಡ್ತಾಯಿದ್ದೀನಿ. ನಂತರ ಸ್ವಲ್ಪ ಮಣ್ಣು ಅದರ ಒಳಗಡೆಗೆ ಹಾಕಿ, ಸ್ವಲ್ಪ ಮಣ್ಣು ಮಾತ್ರ ಅದಕ್ಕೆ ಅಡಿಗೆ ಪಾಟ್ ಕೆಳಗಡೆಗೆ ಹಾಕ್ತೀನಿ. ಈಗ ಒಣಗಿಸಿ ಒಣಗಿರುವ ಎಲೆಗಳನ್ನ ಅದ್ರ ಜೊತೆಗೆ ಹಾಕ್ತಾಯಿದ್ದೀನಿ. ಈ ಒಣಗಿರೋ ಎಲೆಗಳು ನಮ್ಮ ಮನೆ ಮುಂದ್ಗಡೆ ಒಂದು ಹೊಂಗೆ ಹೊಂಗೆ ಮರ ಇದೆ. ಅದು ಈ ಬೇಸಿಗೆ ಕಾಲದಲ್ಲಿ ಗಿಡ ಎಲ್ಲ ಉದುರು ಎಲೆಗಳು ಉದುರುತ್ತೆ. ಅದು ನಮ್ಮನೆ ಹತ್ರನೇ ಎಲ್ಲ ಜಾಸ್ತಿ ಬೀಳೋದ್ರಿಂದ ಅದನ್ನು ನಾನು ಒರೆಸಿ ಸ್ವಲ್ಪ ತುಂಬಿಟ್ಕೊಂಡಿದ್ದೆ.
ಜೊತೆಗೆ ನಾನು ತುಂಬ ಬಿಸಿಲಿರೋದ್ರಿಂದ ನಾನು ಕಿಚನ್ ವೇಸ್ಟ್ ಎಲ್ಲನೂ ಬಿಸಿಲಲ್ಲಿ ಒಣಗಾಕಿ ಅದನ್ನೆಲ್ಲನೂ ಒಣಗಿಸಿ ಒಂದು ದೊಡ್ಡ ಬಕೆಟಲ್ಲಿ ತುಂಬಿಟ್ಕೊಂಡಿದ್ದೀನಿ. ಅದನ್ನು ನಾನು ನಾನು ರೀಪಾಟ್ ಮಾಡುವಾಗ ಪೂರ್ಣ ಉಪಯೋಗಿಸ್ಕೊತೀನಿ. ಈಗ ಸ್ವಲ್ಪ ಒಣಗಿರೋ ಚಿಕನ್ ವೇಸ್ಟನ್ನ ಹಾಕ್ತಾಯಿದ್ದೀನಿ. ಇದಕ್ಕೆ ಗೊಬ್ಬರ ಅಂತ ಏನೂ ಬೇಕಿಲ್ಲ, ಆದರೆ ನಾವು ಪಾಟಲ್ಲಿ ಈ ಗಿಡನ ಬೆಳೆಯೋದ್ರಿಂದ ನಾವು ಸ್ವಲ್ಪ ಗೊಬ್ಬರ ಹಾಕಲೇಬೇಕು. ಯಾಕೆಂದರೆ ರೋಡ್ ಸೈಡಲ್ಲಿ ನೀವು ನೋಡಿರ್ಬೋದು, ಪಾರ್ಕಲ್ಲಿ ನೋಡಿರ್ಬೋದು, ಬೋಗನ್ವಿಲ್ಲ ಗಿಡಗಳು ತುಂಬ ಹೂ ಬಿಟ್ಟಿರುತ್ತೆ. ಆದರೆ ಅದು ಸಹಜವಾಗಿ ಬೆಳ್ಕೊಂಡಿರುತ್ತೆ. ಅದಕ್ಕೆ ಭೂಮಿಲಿ ಹಾಕೋದ್ರಿಂದ ಸಹಜವಾದ ಮಳೆ ಹಾಗೂ ಭೂಮಿಯಲ್ಲಿ ಸಿಗುವಂಥ ಪೋಷಕಾಂಶಗಳಿಂದ ಅದು ಚೆನ್ನಾಗಿ ಬೆಳ್ಕೊಂಡಿರುತ್ತೆ. ಆದರೂ ನಾವು ಅದನ್ನು ಈ ಪಾಟಲ್ಲಿ ಬೆಳೆಯೋದ್ರಿಂದ ಅದಕ್ಕೆ ಹೆಚ್ಚಿನ ಯಾವುದೇ ಸತ್ವಗಳು ಸಿಗದೇ ಇರೋದ್ರಿಂದ ನಾವು ಇದಕ್ಕೆ ಸ್ವಲ್ಪ ಗೊಬ್ಬರನ ಮಿಕ್ಸ್ ಮಾಡಬೇಕು. ಅದರಿಂದ ನಾನು ಈ ಥರ ಗೊಬ್ಬರನ ಹಾಕಿ ಅದನ್ನು ಬೆಳೆಯೋಕ್ಕೆ ರೀಪಾಟ್ ಮಾಡ್ತಾಯಿದ್ದೀನಿ. ಇದಕ್ಕೆ ತುಂಬ ಬಿಸಿಲಲ್ಲೇ ಇಡಬೇಕು, ನೆರಳಲ್ಲೇ ಇಡಬಾರ್ದು. ಇದು ಬಿಸಿಲಲ್ಲಿ ಇಟ್ಟರೆ ಚೆನ್ನಾಗಿ ಬರೋದು. ಆದರೆ ಕಾಲ ಕಾಲಕ್ಕೆ ಸಮಯಕ್ಕೆ ಸರಿಯಾಗಿ ಸ್ವಲ್ಪ ನೀರನ್ನ ಹಾಕೊಂಡೋದ್ರೆ ಗಿಡಗಳು ಚೆನ್ನಾಗಿ ಬೆಳೀತದೆ, ಏನೂ ತೊಂದರೆ ಇರಲ್ಲ. ನಾನು ಮುಂದಿನ ವೀಡಿಯೋದಲ್ಲಿ ನಿಮಗೆ ಮನೆಯಲ್ಲಿ ಸಿಗುವಂತಹ ವಸ್ತುಗಳಿಂದ ಹೇಗೆ ನಮ್ಮ ಗಾರ್ಡನ್ಗೆ ಗೊಬ್ಬರನ ತಯಾರು ಮಾಡ್ಕೋಬೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಹಾಗೂ ಉಪಯೋಗಕ್ಕೆ ಬಾರದಂತಹ ವಸ್ತುಗಳನ್ನು ಸಹ ಗಾರ್ಡನಲ್ಲಿ ಹೇಗೆ ನೀವು ಅದನ್ನು ಬಳಸ್ಕೋಬೋದು ಅಂತ ಸಹ ನನಗೆ ತಿಳಿದಿರೋ ಮಟ್ಟಿಗೆ ನಾನು ಮುಂದಿನ ವೀಡಿಯೋದಲ್ಲಿ ತಿಳಿಸ್ತೀನಿ. ಆದರೆ ನಾನು ಸುಮಾರು ಐದಾರು ವರ್ಷದ ಹಿಂದೆಯೇ ಗಾರ್ಡನ್ನ ಶುರು ಮಾಡಿರೋದ್ರಿಂದ ನಾನು ಈಗಾಗಲೇ ಸುಮಾರು ಗಿಡಗಳನ್ನ ಹಾಕಿಬಿಟ್ಟಿರೋದ್ರಿಂದ ಹೊಸ್ದಾಗಿ ನಾನು ಯಾವುದೇ ನನ್ನ ಹಳೆ ಗಿಡ ಯಾವುದೇ ಗಿಡಗಳನ್ನ ಇದುವರೆಗೂ ನಾನು ರೀಪಾಟ್ ಮಾಡಿಲ್ಲ, ಹಾಗೇ ಇದೆ. ಹೊಸ್ದಾಗಿ ತಂದಿರೋಂತಹ ಗಿಡಗಳು ಮಾತ್ರ ನಾನು ನಿಮ್ಮ ಜೊತೆ ರೀಪಾಟ್ ಮಾಡಿದಾಗ ಶೇರ್ ಮಾಡ್ತಾಯಿದ್ದೀನಿ. ನಾನು ಅದಕ್ಕೆ ನನ್ನ ಗಿಡಗಳಿಗೆ ನಾನು ಗೊಬ್ಬರವಾಗಿ ಜೀವಾಮೃತವನ್ನು ತಯಾರು ಮಾಡ್ಕೋತೀನಿ. ಈ ಹಿಂದೆ ನಾನು ಆ ಬಗ್ಗೆ ಒಂದು ವಿಡಿಯೋ ಹಾಕಿದ್ದೀನಿ. ಮುಂದೆ ಸಹ ಮತ್ತೆ ನಾನು ಅದನ್ನು ಮಾಡಬೇಕು ಗಿಡಗಳಿಗೆಲ್ಲ ಹಾಕೋಕ್ಕೆ. ಅದನ್ನು ಮಾತ್ರ ನಾನು ಎಲ್ಲ ಗಿಡಗಳಿಗೂ ಹಾಕ್ತೀನಿ. ಜೊತೆಗೆ ಮಣ್ಣು ಮತ್ತು ಗೊಬ್ಬರ, ಹಸುವಿನ ಗೊಬ್ಬರ ಮತ್ತು ಕುರಿ ಗೊಬ್ಬರ, ಅಂದರೆ ಗೊಬ್ಬರ ಜಾಸ್ತಿ ಮಣ್ಣು ಕಡಿಮೆ, ಇದನ್ನು ಮಿಕ್ಸ್ ಮಾಡಿ ಒಂದು ಕಡೆ ಇಟ್ಕೊಂಡು ಯಾವ್ಯಾವ ಪಾಟ್ಗೆ ಇದರ ಅವಶ್ಯಕತೆ ಇದೆ, ಮಣ್ಣಿನ ಅವಶ್ಯಕತೆ, ಗೊಬ್ಬರದ ಅವಶ್ಯಕತೆ ಇದೆ ಅಂತ ನೋಡಿಕೊಂಡು ಅದನ್ನು ಮಧ್ಯ ಮಧ್ಯ ಫಿಲ್ ಮಾಡ್ತಾಯಿರ್ತೀನಿ. ಜೊತೆಗೆ ಈ ಜೀವಾಮೃತನ ತಯಾರು ಮಾಡಿ ಎಲ್ಲ ಗಿಡಗಳಿಗೂ ಸಹ ನಾನು ಹಾಕ್ತೀನಿ. ಒಂದು ಆರುನೂರು ಪಾಟ್ ಮೇಲಿದೆ. ಅದರಿಂದ ನಾನು ಸಣ್ಣದಾಗಿ ನಾನು ಯಾವುದೇ ರೀತಿಯ ಗೊಬ್ಬರನ ತಯಾರು ಮಾಡೋಕ್ಕಾಗಲ್ಲ. ಅದನ್ನು ದೊಡ್ಡದಾಗಿ ನಾನು ಗೊಬ್ಬರನ ಮಾಡ್ಕೋಬೇಕು. ಅದನ್ನ ಲಿಕ್ವಿಡ್ ಮುಖಾಂತರ ಕೊಡ್ತೀನಿ. ನಾನು ಯಾವುದೇ ಗಟ್ಟಿಯಾದ ಇದ್ರ ಗೊಬ್ಬರನ ನಾನು ಕೊಡಲ್ಲ. ನಾನು ನನ್ನ ಗಿಡಗಳು ಕೊಡೋದು ಹಸುವಿನ ಗೊಬ್ಬರ ಮತ್ತು ಕುರಿ ಗೊಬ್ಬರ ಮಾತ್ರನೇ ಕೊಡೋದು. ಜೊತೆಗೆ ಕಿಚನ್ ವೇಸ್ಟು ಇಂದ ತಯಾರಿಸಿದ ಗೊಬ್ಬರನ ಈ ಥರ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ, ಅದನ್ನು ಕೊಡ್ತೀನಿ. ಅದರಿಂದ ನನ್ನ ಗಿಡದಲ್ಲಿ ಯಾವುದೇ ರೀತಿಯಾದ ಫಂಗಸ್ ಆಗಲಿ ಅಥವಾ ಬೇರೆ ಥರ ಹುಳ ಹುಪ್ಪಟೆಗಳು ಯಾವುದೇ ಆಗಲಿ ಯಾವುದೂ ಇಲ್ಲ. ಮತ್ತು ನಾನು ಗಾರ್ಡನ್ನ ಆವಾಗವಾಗ ಕ್ಲೀನ್ ಮಾಡಿಬಿಡ್ತಾ ಇರ್ತೀನಿ. ಈ ಕಾರಣದಿಂದ ನನ್ನ ಗಿಡದಲ್ಲಿ ಯಾವುದೇ ರೀತಿಯ ಫಂಗಸ್ ಇರುವುದಿಲ್ಲ. ಈ ಪಾಟ್ಗೆ ಮಣ್ಣನ್ನು ನಾನು ಆ ಕಡೆ ಪಕ್ಕದಲ್ಲಿ ಇಟ್ಕೊಂಡಿದ್ದೀನಿ, ಜಾಗ ಸಾಕಾಗಿಲ್ಲ ಅಂತ. ಅದರಿಂದ ಅಲ್ಲೇ ಹೊರಗೆ ಆ ಕಡೆಯಿಂದ ಹೋಗಿ ಸ್ವಲ್ಪ ಮಣ್ಣು ತಗೊಂಡು ಬಂದು ಹಾಕಬೇಕು. ಅದಕ್ಕೆ ಒಂದು ಸ್ವಲ್ಪ ನಿಧಾನ ಆಗ್ತಾಯಿದೆ. ಈಗ ಇದಕ್ಕೆ ಒಂದು ಸ್ವಲ್ಪ ಒಣಗಿರೋ ಎಲೆಗಳನ್ನು ಹಾಕ್ತಾಯಿದ್ದೀನಿ. ಜೊತೆಗೆ ಕಿಚನ್ ವೇಸ್ಟು ಸಹ ಸ್ವಲ್ಪ ಹಾಕ್ತೀನಿ. ಈ ಥರ ಹಾಕೋದ್ರಿಂದ ನೆಕ್ಸ್ಟು ನಾವು ಗಿಡಗಳಿಗೆ ನೀರು ಹಾಕಿದಾಗ ಅದು ಕೊಳೆತು ಗೊಬ್ಬರ ಆಗಿ ಮಿಕ್ಸ್ ಆಗುತ್ತೆ ಮಣ್ಣಲ್ಲಿ. ಮತ್ತು ನಾವು ಇನ್ನೂ ಸುಮಾರು ಒಂದು ಆರು ತಿಂಗಳವರೆಗೂ ನಾವು ಯಾವುದೇ ರೀತಿ ಇದಕ್ಕೆ ಗೊಬ್ಬರ ಕೊಡೋ ಅವಶ್ಯಕತೆ ಇರುವುದಿಲ್ಲ. ಯಾಕೆಂದರೆ ಮೊದಲೇ ನಾವು ಒಣಗಿರೋ ಎಲೆ ಮತ್ತು ಕಿಚನ್ ವೇಸ್ಟನ್ನ ಹಾಕಿರೋದ್ರಿಂದ ಅದು ಪೂರ್ಣ ಗೊಬ್ಬರ ಆಗಿರುತ್ತೆ. ಬರೀ ನಾವು ಅದಕ್ಕೆ ನೀರು ಕಾಲ ಕಾಲಕ್ಕೆ ನೀರು ಹಾಕಿದ್ರೆ ಸಾಕು. ಮತ್ತು ಮಣ್ಣು ಕಡಿಮೆ ಆದಾಗ ಮೇಲ್ಗಡೆ ಸ್ವಲ್ಪ ಮಣ್ಣನ್ನ ಫಿಲ್ ಮಾಡ್ಕೊಂಡ್ರೆ ಸಾಕು, ಗಿಡ ಚೆನ್ನಾಗಿ ಬರುತ್ತೆ. ನೋಡಿ, ಈ ನರ್ಸರಿಯಿಂದ ತಂದಿರೋಂಥ ಗಿಡದಲ್ಲಿ ಯಾವುದೇ ಪ್ಲಾಸ್ಟಿಕ್ಕಿನ ಬುಟ್ಟಿ ಹಾಕಿಲ್ಲ, ಹಾಗೂ ಮಣ್ಣು ಅಷ್ಟೇ ಸಡಿಲ ಆಗಿದೆ. ಅದನ್ನೇ ನಾನು ಈ ರೀಪಾಟ್ಗೆ ನಾನು ಬಳಸ್ಕೊಂಡಿದ್ದೀನಿ. ಬೇರೆ ಮಣ್ಣು ಯಾವುದೂ ಹಾಕಿಲ್ಲ. ಪಾಟ್ ಕೆಳಗಡೆ ಮಾತ್ರ ಸ್ವಲ್ಪ ಮಣ್ಣು ಹಾಕಿದ್ದೀನಿ ಅಷ್ಟೇ. ಇನ್ನು ಮಿಕ್ಕಿದ್ದೆಲ್ಲ ಆ ಪಾಟಲ್ಲಿ ಯಾವ ಗಿಡ ತಂದಿದ್ವೋ ಆ ಗಿಡದಲ್ಲಿ ಇದ್ದದ್ದನ್ನೇ ನಾನು ಇದಕ್ಕೆ ಯೂಸ್ ಮಾಡಿದ್ದೀನಿ. ಇದರಿಂದ ಗಿಡ ಗಿಡಕ್ಕೂ ತೊಂದರೆ ಆಗಲ್ಲ ಮತ್ತು ಗಿಡನೂ ಚೆನ್ನಾಗಿ ಬರುತ್ತೆ. ಹಾಗೂ ನಮಗೆ ಮಣ್ಣು ಸಹ ಆ ಗಿಡದಿಂದ ಉಳಿತಾಯ ಆಗಿದೆ. ಬೇರೆ ಮಣ್ಣು ಹಾಕೋಕ್ಕೆ ಅವಶ್ಯಕತೆ ಇಲ್ಲ ಅನ್ನಿಸ್ತು, ಅದಕ್ಕೆ ನಾನು ಅದನ್ನೇ ಉಪಯೋಗಿಸ್ತಾ ಇದ್ದೀನಿ. ನಾನು ಗಾರ್ಡನ್ ಬಗ್ಗೆ ನನಗೆ ತಿಳಿದಷ್ಟು ಮಟ್ಟಿಗೆ ನಾನು ನಿಮಗೆ ಶೇರ್ ಮಾಡ್ತೀನಿ. ಅಂದರೆ ನೋಡಿ ಕಲಿ ಮಾಡಿ ತಿಳಿ ಅನ್ನೋ ಹಾಗೆ ನಾನು ಎಲ್ಲ ಕಡೆಯಿಂದನೂ ವಿಷಯನ ಕಲೆಕ್ಟ್ ಮಾಡ್ಕೋತೀನಿ. ಹಾಗೂ ನನಗೆ ಸರಿ ಅನ್ಸಿದ್ದನ್ನ ನಾನು ಮಾಡ್ತೀನಿ. ಹಾಗೂ ಅದನ್ನು ಮಾಡಿ ಅದರಿಂದ ಉಪಯೋಗ ಆಗಿರೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೀವು ಈ ಅಭಿಪ್ರಾಯ ನಿಮಗೆ ಸರಿ ಅನಿಸಿದರೆ ಕಮೆಂಟ್ ಮಾಡಿ, ಕಮೆಂಟಲ್ಲಿ ತಿಳಿಸಿ.
ಈಗ ಇನ್ನೊಂದು ಪಾಟ್ಗೆ ನಾನು ತಳಕ್ಕೆ ಪೀಸ್ಗಳನ್ನ ಇಡ್ತಾಯಿದ್ದೀನಿ. ಈ ಪೀಸ್ಗಳು ಜಾರೋಗ್ದಿದ್ದಂಗೆ ಅದ್ರ ಮೇಲೆ ಮಣ್ಣು ಹಾಕಬೇಕು. ಇಲ್ಲಾಂದರೆ ಜೋರಾಗಿ ಏನಾದ್ರು ನಾವು ಮಣ್ಣು ಹಾಕಿದ್ರೆ ಅದು ಪಕ್ಕಕ್ಕೆ ಜರುಗಿ ನಾವು ಹಾಕಿರೋ ನೀರು ಮಣ್ಣು ಎಲ್ಲ ಹೊರಟೋಗುತ್ತೆ. ಅದರಿಂದ ನೋಡಿಕೊಂಡು ಹಾಕಬೇಕು. ಒಂದು ವೇಳೆ ಜಾಸ್ತಿ ನಾವು ಹಾಕಿದಾಗ ನೀರು ಹೋಗೋಕ್ಕೆ ಶುರುವಾದರೆ ನಾವು ಅದನ್ನು ನೆಕ್ಸ್ಟು ಅದನ್ನ ರೀಪಾಟ್ ಮಾಡಬೇಕು. ಇಲ್ಲಾಂದರೆ ನಾವು ಹಾಕಿರೋ ನೀರು ಒಂದು ಚೂರು ಅದಕ್ಕೆ ಸಿಗದೆ ಫುಲ್ ಎಲ್ಲ ಹೊರಟೋಗುತ್ತೆ. ಅದರಿಂದ ಪಾಟ್ಗಳಿಗೆ ನೀರು ಹಾಕಿದಾಗ ಯಾವ್ಯಾವ ಪಾಟಲ್ಲಿ ಜಾಸ್ತಿ ನೀರು ಹೋಗ್ತಾಯಿದೆ, ನೀರು ನಿಲ್ತಿಲ್ಲ ಅನ್ನೋ ಅಂಥ ಪಾಟ್ಗಳನ್ನ ನಾವು ಮತ್ತೆ ಬದಲಾವಣೆ ಮಾಡಿ ಅದನ್ನು ರೀಪಾಟ್ ಮಾಡಬೇಕಾಗುತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಮರೆಯದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದೆ ನಾನು ಒಂದು ಒಳ್ಳೆ ವೀಡಿಯೋ ಹಾಕೋಕ್ಕೆ ನನಗೆ ಮೋಟಿವ್ ಸಿಕ್ಕಂಗಾಗುತ್ತೆ. ಈಗ ಈ ಪಾಟ್ಗೆ ನಾನು ಕಿಚನ್ ವೇಸ್ಟೇಜ್ ಜಾಸ್ತಿ ಹಾಕ್ತಾಯಿದ್ದೀನಿ. ಮಣ್ಣು ನೀರು ಬಿದ್ದು, ನಾನು ಬಾಟ್ಲಿ ನೀರು ಹಾಕ್ದಾಗ ನೀರು ಬಿದ್ದು ಅದು ಮಣ್ಣು ಒಂದು ಸ್ವಲ್ಪ ಗಟ್ಟಿಯಾಗಿದೆ. ಅದನ್ನು ಸಹ ನಾವು ಮತ್ತೆ ಉಪಯೋಗಿಸ್ಬೋದು, ಏನಾಗಲ್ಲ. ಈ ಪಾಟಲ್ಲೂ ಅಷ್ಟೇ ಮಣ್ಣು ತುಂಬ ಸಡಿಲವಾಗಿದೆ, ಗಟ್ಟಿಯಾಗಿಲ್ಲ. ಇದಕ್ಕೆ ನಾನು ಸಂಜೆ ರೀಪಾಟ್ ಮಾಡಬೇಕು ಅಂತಲೇ ಬೆಳಗ್ಗೆನೇ ನೀರು ಹಾಕಿಟ್ಟಿದ್ದೆ. ಅದರಿಂದ ಇಷ್ಟು ಸಲೀಸಾಗಿ ಬಂದ್ಬಿಡ್ತು, ತುಂಬ ಚೆನ್ನಾಗಿ ಬಂದ್ಬಿಡ್ತು.
ಮಣ್ಣು ಅಷ್ಟೇ ಚೆನ್ನಾಗಿದೆ. ನಾನೇ ವಿಡಿಯೋ ಮಾಡಬೇಕಾಗಿರೋದ್ರಿಂದ ಸ್ವಲ್ಪ ವಿಡಿಯೋ ಒಂದೊಂದು ಸರಿ ಕ್ಲಿಯರಾಗಿ ಕಾಣಿಸಲ್ಲ, ಯಾರೂ ಬೇಜಾರು ಮಾಡ್ಕೋಬೇಡಿ. ಈ ಒಂದು ಬೊಗನ್ವಿಲ್ಲ ಗಿಡದ ರೀಪಾಟ್ ಪಾಟಿಂಗ್ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಮರೆಯದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಮುಂದೆ ನಾನು ಹೊಸ ಹೊಸ ವೀಡಿಯೋಗಳಾಗಕ್ಕೆ ನನಗೆ ಖುಷಿಯಾಗುತ್ತೆ. ಮುಂದೆ ನಾನು ಶೋ ಗಿಡ ಜೆಟ್ ಪ್ಲ್ಯಾಂಟು ರೀಪಾಟ್ ಮಾಡೋದು ಹೇಗೆ ಅನ್ನೋದನ್ನ ತೋರಿಸ್ತೀನಿ. ಈಗಾಗಲೇ ಅದನ್ನು ತಂದಿಟ್ಕೊಂಡಿದ್ದೀನಿ. ಅದನ್ನು ಮುಂದಿನ ವೀಡಿಯೋದಲ್ಲಿ ನಿಮಗೆ ಶೇರ್ ಮಾಡ್ತೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.